ನಾವು ಹೂಡಿರುವಂತಹ ಅಸಲು ದಾವೆಯಲ್ಲಿ ನಮ್ಮ ಎದುರುದಾರ ಏನಾದರೂ ತೀರ್ಪಿಗೆ ಮುಂಚೆಯೇ ತೀರಿಕೊಂಡರೆ ಅಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬಹುದಾಗಿರುತ್ತದೆ ಎನ್ನುವ ವಿಚಾರವನ್ನು ತಿಳಿಯೋಣ. ನೋಡಿ, ನಾವು ಎಷ್ಟೊಂದು ಸಂದರ್ಭಗಳಲ್ಲಿ ಕೇಸ್ ಹಾಕ್ತೀವಿ. ಆದರೆ ಕೇಸ್ ಹಾಕಿದ ತದನಂತರದಲ್ಲಿ ತೀರ್ಪಿಗೆ ಮುಂಚೆಯೇ ನಮ್ಮ ಎದುರುದಾರ ತೀರಿಕೊಂಡಿರ್ತಾರೆ ಅನ್ನುವಂತಹ ಸಂದರ್ಭದಲ್ಲಿ ನಾವು ಆ ಎದುರುದಾರನ ಸಂಗಾತಿ ಮತ್ತು ಮಕ್ಕಳನ್ನು, ಅಂದರೆ ಲೀಗಲ್ ಹೇರ್ಸ್ ಯಾರಿರ್ತಾರೆ ಅಂತಹವರನ್ನು ನಾವು ನಮ್ಮ ದಾವೆಯಲ್ಲಿ ಪಾರ್ಟಿಗಳಾಗಿ ಮಾಡಬೇಕಾಗತ್ತೆ. ಅಂತಹ ಒಂದು ಅರ್ಜಿಯನ್ನು ನಾವು ಕೋರ್ಟಿಗೆ ಸಲ್ಲಿಸಬೇಕಾಗತ್ತೆ. ಸದರಿ ಅರ್ಜಿಯನ್ನು ನಾವು ತೊಂಬತ್ತು ದಿನಗಳ ಅವಧಿಯ ಒಳಗಾಗಿ ಕೋರ್ಟಿಗೆ ಸಲ್ಲಿಸಬೇಕಾಗತ್ತೆ. ನಾವು ಅರ್ಜಿ ಸಲ್ಲಿಸಿದ ತದನಂತರದಲ್ಲಿ ನಮ್ಮ ಅರ್ಜಿಯ ಮೇಲೆ ಒಂದು ಆದೇಶವನ್ನು ಕೋರ್ಟು ಮಾಡುತ್ತೆ. ಕೋರ್ಟು ಆದೇಶದ ತದನಂತರದಲ್ಲಿ ಆ ಎದುರುದಾರನ ಸಂಗಾತಿ ಮತ್ತು ಮಕ್ಕಳ ಮೇಲೆ ದಾವೆ ಮುಂದುವರೆಕೊಂಡು ಹೋಗುತ್ತೆ.